ನಮ್ದಕ್ಕೆ ಪ್ರೀತಿ ಅಂದ್ರೆ ಸಲೀಮ್ ಅವ್ರಿಗೆ ಎಷ್ಟು ಇಷ್ಟ, ಅವ್ರದಕ್ಕೆ ತುಂಬಾಗೆ ಪ್ಯಾರ್ಗೆ ನೋಡ್ಕೋತಾರೆ ನಮ್ಮನ್ನ.
ಏನವ ತಂಗ್ಯವ, ಹೆಂಗಿದೆ? ಏನು ಇಷ್ಟೊಂದು ನಗ್ನಗ್ತಾ ಕುಂತಿ?
ಅಯ್ಯೋ ಅಣ್ಣದು ಚುರಿದು ಅಣ್ಣ, ನಿಮ್ದಕ್ಕೆ ನಮ್ದಕ್ಕೆ ತಂಗಿಯಮ್ಮ ಅಂತ ಕರೆಯೋದು ಎಷ್ಟು ಪ್ರೀತಿಗೆ ಕರಿತೀರ ಅಲ್ಲ, ನಮ್ದಕ್ಕೆ ತುಂಬಾಗೆ ಇಷ್ಟ ಆಗ್ಬಿಡ್ತು ಅಣ್ಣ. ನಮ್ದಕ್ಕೆ ಎಷ್ಟೇ ಕೋಪ ಇದ್ರೂ ತಂಗಿಗೆ ಅಂತ ಹೇಳಿ ನಿಮ್ದಕ್ಕೆ ತುಂಬಾಗೆ ಪ್ರೀತಿ ಮಾಡ್ತೀರಲ್ಲ, ನಿಮ್ದಕ್ಕೆ ಸಲಾಂ ಭಯ್ಯ.
ಅಯ್ಯೋ ಪಾತಿಮಾದು ಇನ್ನ ಚೂರಿದು ಚಿಕ್ಕ ಸಂಘ ಬಿಟ್ಟಿಲ್ಲ. ಇವ್ರದಕ್ಕೆ ಏನೋ ಮಾತಾಡ್ತಾರೆ, ಹಿಂದೆಗೆ ನಿಂತು ಕೇಳಿಸ್ಕೊಳ್ಳೋಣ, ಆ ಕಡೆದು ಹಿಂದ ಬರೋಣ, ಅವಾಗ ಗೊತ್ತಾಗುತ್ತೆ. ಇವ್ರದಕ್ಕೆ ನಮ್ದಕ್ಕೆ ಮುಖ ನೋಡೋಕ್ಕೂ ಮೊದಲೇ ಎಸ್ಕೇಪ್ ಆಗಿ ಆ ಕಡೆದು ಹಿಂದ ಬರ್ತೀನಿ, ಅವರು ಏನೋ ಮಾತಾಡ್ತಾರೆ ಗೊತ್ತಾಗುತ್ತೆ ನಮ್ದಕ್ಕೆ.
ಇಲ್ಲ ಹಂಚದ ಮೇಲೆ ಕುತ್ಕೊಂಡು ಕೇಳಿಸ್ಕೊಂಡ್ರು ಕೇಳಿಸುತ್ತೆ ಅಲ್ಲ. ನಮ್ದಕ್ಕೆ ಅದೇ ಮಾಡೋಣ, ಇವ್ರದಕ್ಕೆ ಏನ್ ಮಾತಾಡ್ತಾರೆ ಅಂತ ನಮ್ದಕ್ಕೆ ಗೊತ್ತಾಗ್ಬೇಕಷ್ಟೇ. ಆ ಕಡೆದು ಏಣಿ ಇದೆ, ಹತ್ತಿ ಬರ್ತೀನಿ. ಇವ್ರದಕ್ಕೆ ಮಾತ್ರ ಸುಮ್ಕೆ ಬಿಡಲ್ಲ. ನಮ್ದಕ್ಕೆ ಏನಾದರೂ ಮೋಸ ಮಾಡ್ತಿರ್ತಾರೆ ಅಂದ್ರೆ ಇವ್ರದಕ್ಕೆ ಬಿಡೋದು. ಇವತ್ತು ಗಾಚಾರಾಗೆ ಕಾಣಿಸ್ಬಿಡ್ತೀನಿ ಇವ್ರದಕ್ಕೆ.
ಪಾತಿಮಾದು ಎಷ್ಟು ನಂಬಿಕೆ ಇಟ್ಟಿದ್ರು. ಅಯ್ಯೋ ಸಲೀಮ್ದ ನಿಮ್ದಕ್ಕೆ ಮಾತ್ರ ಮಾತಾಡ್ತೀನಿ, ಚೂರಿದು ಚಿಕ್ಕಾಗೆ ಮಾತಾಡಲ್ಲ, ಅಣ್ಣಾಗೆ ಮಾತಾಡ್ತೀನಿ ಅಂತ ಹೇಳಿ ಅವ್ರದಕ್ಕೆ ಹಲ್ಕಿರ್ಕೊಂಡು ಮಾತಾಡ್ತಾ ಇದ್ದಾರೆ. ಇವ್ರದಕ್ಕೆ ಏನೋ ಬುದ್ಧಿಗೆ ಇಲ್ಲ. ಇವ್ರದಕ್ಕೆ ಏನಾರು ಇವತ್ತು ಲಕ್ಷ್ಮೀದು ಹಕ್ಕನೂ ಕರ್ಕೊಂಬಂದು ಮೇಲ್ಗಡೆ ಕೂರಿಸ್ತೀನಿ. ಇವ್ರದಕ್ಕೆ ಏನಾದರೂ ಮಾತಾಡಬೇಕಲ್ಲ, ಇವ್ರದಕ್ಕೆ ಮನೆಗೆ ಹೋಗಿ ಕರ್ಕೊಂಡು ಬರ್ತೀನಿ ಲಕ್ಷ್ಮೀದು ಹಕ್ಕನ. ಆಮೇಗೆ ಇದೆ ಇವ್ರದಕ್ಕೆ. ಲಕ್ಷ್ಮೀದು ಹಕ್ಕ, ಲಕ್ಷ್ಮೀದು ಹಕ್ಕ, ನಿಮ್ದಕ್ಕೆ ಈಚೆಗೆ ಬನ್ನಿ.
ಅಯ್ಯೋ ಸಲೀಮ್ದು ಅಣ್ಣ, ನೀನೇನು ಹುಡಿಕೊಂಡ್ ಬಂದ್ಬಿಟ್ಟಿಯ ಮನೆ ಹತ್ರ? ಏನಾಯ್ತು ನಿನ್ಗೆ?
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಗಂಡಗೆ ಬುದ್ಧಿಗೆ ಇಲ್ಲ. ನಮ್ದಕ್ಕೆ ಮನೆ ಹತ್ರ ಬಂದು ಪಾತಿದು ಹತ್ರ ಏನು ಮಾತಾಡ್ತಾ ಇರ್ತಾರೆ, ಅಲ್ಲದು ಕಿರ್ಕೊಂಡು ಇಬ್ರು ಮಾತಾಡ್ತಾ ಇದ್ದಾರೆ. ಈಗ ಬಂದಿರೋ ತಲೆನೋವು ಸಾಕಾಗಲ್ಲ ನಮ್ದಕ್ಕೆ. ನಿಮ್ದಕ್ಕೆ ಗಂಡ ನಮ್ದಕ್ಕೆ ಹೆಂಡತಿ ಈ ಥರ ಮಾಡಿದ್ರು ಅಂತ ಅವ್ರದಕ್ಕೆ ನಂಬಿಕೆ ಇಟ್ಟು ಕರೆಸ್ಕೊಂಡು ಹೋಗಿದ್ದೀವಿ. ಆದರೆ ಇವ್ರದಕ್ಕೆ ನೋಡಿ ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಇಬ್ರು ಹಲ್ಗೆ ಕಿರ್ಕೊಂಡು ಮಾತಾಡ್ತಾ ಇದ್ದಾರೆ.
ಇದೇನಪ್ಪ ನನ್ನ ಗಂಡ ತಿರ್ಗಾ ದಾರಿಗೆ ತಪ್ಪುಟ್ನಾ? ಅಯ್ಯೋ ಇದೇನಪ್ಪ ನನ್ನ ಮ್ಯಾಗ ಹಿಂಗ್ ಬಂದ್ಬಿಡ್ತು, ಇನ್ಯಾರ ದಿಕ್ಕು ನಮ್ಮ ಮನ್ಯಾಗ? ಅಣ್ಣ ಕಣ್ಣಾರ ಕಂಡ್ರುವೆ ಪ್ರಮಾಣಿಸ್ ನೋಡ್ಬೇಕಂತ. ಫಸ್ಟು ಮಾಡಾರ ಇಲ್ಲ ತಪ್ಪನ ನೋಡೋಣ ಸುಮ್ನಿರು. ಏಕ್ದಮ್ ಬಂದ್ ಹಿಂಗ್ ಅನ್ಬಿಟ್ರೆ ನಮ್ಗ್ ದಿಗ್ಲುಟ್ಟಕ್ಕಿಲ್ಲೇನ? ನನ್ ಗಂಡನ ಬಗ್ಗೆ ಹಿಂಗ್ ಅನ್ಬೇಡಣ, ಬದ್ಲಾಗಣ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಗಂಡಗ ಮೇಲೆ ಅಂದು ನಮ್ದಕ್ಕೆ ಹೆಂಡತಿಗೆ ಮೇಲೆ ಅಂದು ನಮ್ದಕ್ಕೆ ಯಾವುದು ಪಾಪಾಗಿ ಸುತ್ಕೊಳ್ಳಿ. ಅವ್ರದಕ್ಕೆ ದಿಟಾಲುನು ಅದು ನಮ್ದಕ್ಕೆ ಸರೋಜದು ಅಮ್ಮ ಮನೆ ಇತ್ತಲ್ಲ, ಅಲ್ಲೇ ಅಲ್ಲ ನಮ್ದಕ್ಕೆ ಹೀಗ ಇರೋದು. ಅವ್ರದಕ್ಕೆ ಮನೆ ಹತ್ರ ಬಂದು ಮಾತಾಡಿಸ್ತಾ ಇದ್ದಾರೆ ಹಲ್ಕಿರ್ಕೊಂತ, ನಮ್ದಕ್ಕೆ ಕೊಪ್ಪಾಗೆ ಬರಲ್ಲ.
ಅಯ್ಯೋ ಸಲೀಮ್ ಅಣ್ಣ, ಇವಾಗ ನನ್ಗೂ ನಿನಗೂ ಕಟ್ ಕತೆ ಕಟ್ ಮಾತಾಡ್ತಾರ, ಹಂಗ ಅನ್ಕೊಂಡು ನಿನ್ ಜೊತೆ ನಾನು ನಗ್ನಗ್ತಾ ಮಾತಾಡ್ತೀನಿ ಅಣ್ಣಯ್ಯ ಅಂತೇಳಿ, ಹಂಗ ಅನ್ಕೊಂಡು ಊರ್ ಮಂದಿ ಕತೆ ಕಟ್ತಾರ ಅಂತ ಹೇಳ್ಬಿಟ್ಟು ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕು ಅನ್ನೋದು ಅದಕ್ಕೆ ಅಣ್ಣ. ನಡಿ ನಾನು ಬರ್ತೀನಿ, ಏನಾಯ್ತು ಏನ್ ಬಿಡ್ತು ಏನ್ ಮಾತಾಡ್ತಾರ ಕೇಳಿಸ್ಕಮ್ಮ. ಹೆಂಗಿದ್ರು ಆ ಕಡೆಯಿಂದ ನಿಮ್ದು ಅಟ್ಟ ಐತಿ ತಾನೆ, ಅಟ್ಟದ ಮ್ಯಾಗಿಂದ ಹತ್ತು ಬರಮ್ಮ, ಹತ್ತು ಬಂದು ಅಲ್ಲಿ ಕುಂತ್ಕೊಂಡು ಕೇಳಿಸ್ಕಮ್ಮ ಏನ್ ಮಾತಾಡ್ತಾರ ಅಂತೇಳಿ, ಅವಾಗ ಗೊತ್ತಾಗ್ತವ.
ಸರಿ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಬಂದು ನೋಡಿ ನಮ್ದಕ್ಕೆ ಎಷ್ಟಕ್ಕೆ ಬೇಜಾರು ಆಗಿದೆ ಗೊತ್ತಾ? ಅವ್ರದಕ್ಕೆ ಈ ಥರ ಮಾಡ್ತಾರೆ ಅಂತ ನಮ್ದಕ್ಕೆ ಅನ್ಕೊಂಡೇ ಇದ್ದಿಲ್ಲ.
ಅಣ್ಣ ಯಾರಿಗೂ ಯಾರು ತಪ್ಪು ಮಾಡಲ್ಲ ಅಣ್ಣ, ಮಾತಾಡ್ದವ್ರೆಲ್ಲ ಕೆಟ್ಟವ್ರು ಅನ್ಕೊಳಕ್ಕಾಗಲ್ಲ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ನಮ್ದಕ್ಕೆ ಗಂಡದ ಮೇಲೆ ಹೆಂಡ್ತಿದ ಮೇಲೆ ಈ ಥರ ಮನೆಗೆ ಪಡೋದಲ್ಲ. ನಮ್ದಕ್ಕೆ ಅವರು ಅಲ್ಲಿ ಕಿರ್ಕೊಂಡು ಮಾತಾಡ್ತಾ ಇದ್ರಲ್ಲ, ನಿಮ್ದಕ್ಕೆ ಒಂದ್ಸರಿ ಕರ್ಕೊಂಡೋಗಿ ಕನ್ಫರ್ಮ್ ಮಾಡಿದ್ರೆ ಎಲ್ಲ ಗೊತ್ತಾಗೋದು ಯಾವ ಥರ ಏನು ಅಂತ ಹೇಳಿ. ನಮ್ದಕ್ಕೆ ಏನು ತಿಳ್ಕೊಳ್ದೆ ಈ ಥರ ಇದ್ರೆ ಹೇಗಾಗುತ್ತೆ ಹೇಳಿ.
ಅಯ್ಯ ನಡಿ, ಫಸ್ಟ್ ಆಟದ ಮ್ಯಾಕ್ ನಡಿ. ನಿಂದ ಆಟದ ಮ್ಯಾಕ್ ಆ ಕಡೆ ಏನ್ ಬರುಮಾ? ನಿಜವಾಗ್ಲೂ ನನ್ನ ಗಂಡಿಂತ ತಪ್ಪು ಮಾಡಿದ್ರೆ ನಾನು ಮಾತ್ರ ಆತನ ಅಲ್ಲೇ ಬಿಟ್ಟು ಬರ್ತೀನಿ, ತಲೆಗೆ ಹಚ್ಕೊಳಕ್ಕಿಲ್ಲ ನಾನು. ಏನೋ ತಪ್ಪು ಮಾಡಿಲ್ಲ ಅನ್ಬೇಕಲ್ಲ, ನಿನ್ನನ್ನು ಮಾತ್ರ ಕೆಳಕ್ಕೆ ತಳ್ಬಿಡ್ತೀನಿ ನಾನು.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನು ನಮ್ದಕ್ಕೆ ಈ ಥರ ಹೇಳ್ತಾ ಇದ್ದೀರಾ? ನಿಮ್ದಕ್ಕೆ ಬಂದು ನೋಡಿ ಮೊದಲು ಗೊತ್ತಾಗುತ್ತೆ.
ಹ್ಞೂ ಸರಿ ನಡಿ ಅಣ್ಣ, ಅದೇನ್ ಗೊತ್ತಾಗುತ್ತಾ ನಡಿ.
ಲಕ್ಷ್ಮೀದು ಅಕ್ಕ ನೋಡಿ, ಅವ್ರದಕ್ಕೆ ಇಬ್ರು ಹೇಗೆ ಅಲ್ಕಿರ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ನಡೀರಿ ಮೇಲಕ್ಕೆ ಹೋಗೋಣ.
ಅಣ್ಣ ನಾನು ಅದನ್ನೇ ಹೇಳಕತ್ತಿರೋದು, ಕಣ್ಣಾರ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ. ಮೇಲ್ ನಿಂತ್ಕೊಂಡ್ರೆ ಕೇಳಿಸ್ತಾವ, ಗೊತ್ತಿಲ್ದಂಗ ಹತ್ ನಡಿ ಜಟ್ನ.
ಹ್ಞೂ ಸರಿ ಬನ್ನಿ ಲಕ್ಷ್ಮೀದು ಅಕ್ಕ, ಹೋಗೋಣ.
ಅಣ್ಣಯ್ಯ, ನಿಮ್ದಕ್ಕೆ ಅಣ್ಣ ಅನ್ನೋ ಪ್ರೀತಿಗೆ ತುಂಬಾಗೆ ಪ್ರೀತಿ ಕೊಡ್ತೀರಾ, ಬೆಲೆ ಕೊಡ್ತೀರಾ. ಲಕ್ಷ್ಮೀದು ಅಕ್ಕನೂ ಅಷ್ಟೇನೆ, ಯಾರ್ದಕ್ಕೆ ತಪ್ಪು ಮಾಡಿದ್ರು ತಿದ್ದು ಬುದ್ಧಿ ಹೇಳಿ ಅವ್ರದಕ್ಕೆ ಒಳ್ಳೇದು ಹೆಲ್ಪ್ಗೆ ಮಾಡ್ತಾರೆ. ನಿಮ್ದು ಲಕ್ಷ್ಮೀದು ಅಕ್ಕದ ಜೋಡಿ ನೂರಿಗೂ ವರ್ಷ ಹೀಗೆ ಇರಲಿ ಅಣ್ಣಯ್ಯ.
ಹೌದು ಕಣಮ್ಮ, ನಮ್ಮ ಲಕ್ಷ್ಮಿಗಂತ ಗುಣ ಇರೋದ್ಕೇನೆ ನಾನು ಇಷ್ಟು ಚೆನ್ನಾಗಿರೋದು. ನೋಡು ಎಷ್ಟು ಚಂದ ನೋಡ್ಕೊಂತಾಳ. ನಿನ್ನೆ ಆದ್ರೂ ಅಷ್ಟೇ ತಂಗಿ ಅಂತ ನಾದ್ನಿ ಅನ್ನೋ ಥರನೇ ಟ್ರೀಟ್ ಮಾಡ್ತಾಳ. ಎಷ್ಟು ಚೆನ್ನಾಗಿ ನೋಡ್ಕೊಂತಾಳ ನೋಡು, ನನಗೆ ಭಾಳ ಖುಷಿ ಆಗ್ತಾವ. ನಾನೇನ್ರು ಈ ಥರ ಒಳ್ಳೆ ಬುದ್ಧಿ ಕಲ್ತ್ಕಿ ನನಗೂ ಒಳ್ಳೆ ಕಲ್ಸಿರೋದ್ಕ. ನೋಡು, ನಾನು ಇನ್ನೊಂದಿನ ಮುಟ್ಟಿದಿಲ್ಲ ಏನಿಲ್ಲ, ಅದ್ರ ತಂಗಿ ಅಂತ ಪ್ರೀತಿಯಿಂದ ಈಗ ಹಣ ತಂಗಿ ಅಂತ ಮಾತಾಡ್ತಿದ್ದೀವ. ಹಾಂ, ನೂರು ಮಂದಿ ನೂರು ಮಾತಾಡ್ಕೊಳ್ಳಿ, ನನ್ನ ಹೆಂಡತಿ ಅನ್ನೋದು ಹಿಂಗೆ. ಅಯ್ರಿ ನಿನ್ನೆ ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗೋಣ, ನಾವು ಬೇಸ್ ಇರುಮ. ಹಾಂ, ಎಲ್ಲರೂ ಒಟ್ಟಿಗಿದ್ರೆ ಚೆನ್ನಾಗಿದ್ರೆ ತಾನೆ ಮುಂದೆ ಎಲ್ಲರಿಗೂ ಒಳ್ಳೇದಾಗ್ತಾವ ಅಂತೇಳಿ ಎಷ್ಟು ಒಳ್ಳೇದು ಬಯಸ್ತಾಳ ನೋಡಮ್ಮ.
ನೋಡ್ದ ಅಣ್ಣ, ನೀನು ಎಷ್ಟು ಹೇಳ್ತೀಯ? ಹಾ, ಅವ್ರು ಎಷ್ಟು ಅಣ್ಣ ತಂಗಿ ತರ ಇದ್ದಾರೆ, ನೀವು ಈ ತರ ಮೋಸ ಮಾಡಬಾರ್ದಣ್ಣ. ಅಷ್ಟು ನಂಬಿಕೆ ಇಟ್ಟು ಕರ್ಕೊಂಡು ಹೋದ್ಮೇಲೆ ಈ ತರ ಮಾತಾಡಬಾರ್ದು. ಅದಕ್ಕೆ ಅಣ್ಣ ಹೇಳೋದು, ಕಣ್ಣಾರ ಕಂಡ್ರೆ ಪ್ರಮಾಣಿಸಿ ನೋಡ್ಬೇಕಂತೆ ಅಂತೇಳಿ. ನೋಡಿದ್ರ ಅಣ್ಣ ತಂಗಿಗಿಂತ ಎಷ್ಟು ಹೆಚ್ಚಾಗಿದ್ದಾರೆ. ನೀವು ಈ ತರ ಅನುಮಾನ ಪಡ್ತೀರಾ ಅಂತ ಅನ್ಕೊಂಡಿದ್ದಿಲ್ಲ ಅಣ್ಣ. ನಿನ್ನನ್ನು ಎಷ್ಟು ಒಳ್ಳೆಯವನು ಅನ್ಕೊಂಡಿದ್ದೆ. ಈ ತರ ಅನ್ಯಾಯ ಮಾಡ್ತಿದ್ರೆ ಹೆಣ್ಮಕ್ಳಿಗೆ ಯಾರು ತಾನೇ ಇರ್ತಾರೆ? ಅದೇ ಗಂಡನ್ ಬಿಟ್ಟು ಇನ್ನೊಬ್ಬನ ಜೊತೆ ಓಡೋಯ್ತಾರೆ, ತಿಳ್ಕೋ ಅದನ್ನ. ಅಯ್ಯೋ ಚುರಿದು ಅಣ್ಣ, ನಮ್ದಕ್ಕೆ ಈ ಸಾರಿ ನಿಮ್ದಕ್ಕೆ ರಾಖಿ ಕಟ್ತೀನಿ, ಕಟ್ಟಿಸ್ಕೋಬೇಕು ಅಣ್ಣ. ನಿಮ್ದಕ್ಕೆ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಪ್ಲೀಸ್.
ಅಯ್ಯೋ ಅದ್ರಲ್ಲಿ ಏನಾಯ್ತವ, ನಂಗೆ ಯಾರು ತಂಗಿರೇ ಇಲ್ಲ ಅನ್ಕೊಂಡಿದ್ದೆ. ಹಾಂ, ಇರೋ ಒಬ್ಬ ತಂಗಿನವೇ ಯಾವನ ಕರ್ಕೊಂಡು ಓಡೋದ್ಲು. ಅವಾಗಿಂದ ನಾನು ಅವಳ ಜೊತೆ ಮಾತಾಡ್ತಿಲ್ಲ, ಅವಳು ಬಂದಿಲ್ಲ ಅಪ್ಪನ ಮನೆ ಅಂತೇಳಿ. ಹೆಂಗೋ ನೀನಾರು ನೋಡ್ಕೊಂತೀಯಲ್ಲ, ತಂಗಿ ಅಂತ ಇದೆಯಾ, ನಂಗೆ ಅಷ್ಟೇ ಸಾಕು ಮಗ.
ಅಯ್ಯೋ ಚೂರಿದು ಅಣ್ಣ, ನಿಮ್ದಕ್ಕೆ ಈ ತರ ಪ್ರೀತಿಗೆ ಕೊಡ್ತಾ ಇದ್ರೆ ನಮ್ದಕ್ಕೆ ಸಲೀಮ್ ಅವರು ಎಷ್ಟಿಗೆ ಖುಷಿ ಪಡ್ತಾರೆ ಗೊತ್ತಾ? ಅವ್ರದಕ್ಕೆ ಒಂದು ದಿನಗೂ ಅನುಮಾನಗೆ ಪಡಲ್ಲ. ಅಯ್ಯೋ ಇವ್ರದಕ್ಕೆ ಚೂರಿದು ಅಣ್ಣ ನಿಮ್ದಕ್ಕೆ ಒಳ್ಳೆಯವರು ಅಂತ ಹೇಳಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ? ನಿಮ್ದಕ್ಕೆ ಅಣ್ಣ ಅವ್ರದಕ್ಕೆ ತಂಗಿ ಚೆನ್ನಾಗಿ ಇದ್ದೀರಾ, ಲಕ್ಷ್ಮೀದು ಅಕ್ಕಗೆ ಮೇಲೆ ನಂಬಿಕೆ ಇದೆ ಅಂತೇಳಿ ನಮ್ದಕ್ಕೆ ಮನೇಲಿ ತುಂಬಾಗೆ ಪ್ರೀತಿಗೆ ಮಾಡ್ತಾರೆ ನೀವು ಅಂದ್ರೆ.
ಹೌದು ಕಣೆ ಪಾತಿ, ನನ್ನ ನೆಂಟ್ರು ಅಷ್ಟೇ ಒಂದಿನ ಅನುಮಾನ ಪಟ್ಟೋಳಲ್ಲ. ಏ ಹೆಂಗೋ ಚೆನ್ನಾಗಿರಪ್ಪ ಅವ್ರ ಜೊತೆಗ ಅಂತ ಅಂತಾಳ. ಎಷ್ಟು ಖುಷಿ ಪಡುತ್ತಾ, ಎಷ್ಟು ಖುಷಿ ಆಗುತ್ತಾ ಗೊತ್ತಾ? ಈಗಿನ ಕಾಲದಾಗ ಏನಾರು ಒಂದಿನ ಕೆಟ್ರ ಒಂದು ಆಕಿ ಜೊತೆ ಒಬ್ರು ಮಾತಾಡಕತ್ತಾರಂದ್ರ ನೂರು ಮಂದಿ ನೂರು ಮಾತಾಡ್ತಾರೆ. ಆದ್ರೆ ನನ್ನ ನೆಂಟ್ರು ಒಂದಿನಕ್ಕೂ ಒಂದು ಮಾತಂದಿಲ್ಲ ಗೊತ್ತಾ, ನಂಗೆ ಬಲೆ ಖುಷಿ ಆಗ್ತಾವ.
ಅಯ್ಯೋ ನಿಮ್ದಕ್ಕೆ ತಲೆಗೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಚುರಿದು ಅಣ್ಣ.
ನೂರ್ ಮಂದಿಗೆ ನೂರು ಮಾತಾಡ್ಲಿ, ನಮ್ದಕ್ಕೆ ಮನೆಯವ್ರಿಗೆ ನಿಮ್ದಕ್ಕೆ ಪ್ರೀತಿ, ನಿಮ್ದಕ್ಕೆ ಮನೆಯವ್ರಿಗೆ ನಮ್ದಕ್ಕೆ ಪ್ರೀತಿ ಇದ್ರೆ ಅಣ್ಣದ ತಂಗಿ ತರ. ಈಗ ನೋಡಿ, ನಮ್ದಕ್ಕೆ ತಂಗಿ ಅಂತ ಅನ್ಕೊಂಡಿದೀವ, ಲಕ್ಷ್ಮೀದ ಅಕ್ಕ ನಮ್ದಕ್ಕೆ ಹತ್ಕೆ ಆದಂಗೆ, ನಿಮ್ದಕ್ಕೆ ನನ್ನನ್ನ ತಂಗಿ ಅಂತ ಅನ್ಕೊಂಡಿದೀರಾ, ನಮ್ದಕ್ಕೆ ಸಲೀಮು ನಿಮ್ದಕ್ಕೆ ಮೈದ್ನ ಏನಾಗ್ತಾರೆ, ಸಡ್ಕ ಸಡ್ಕನ ಬಾಮೈದ ಹಾಕ್ತಾರಲ್ಲ, ಹ್ಞೂ ಬಾಮೈದಾಗ ಹಾಕ್ತಾರ. ಹಾ, ಎಷ್ಟು ಖುಷಿಗೆ ಆಗುತ್ತೆ ಹೇಳಿ ಆಗ, ಹೌದಲ್ಲ?
ಅಯ್ಯೋ ಲಕ್ಷ್ಮಿದು ಅಕ್ಕ, ನಮ್ದಕ್ಕೆ ಬುದ್ಧಿಗೆ ಏನಾಗಿತ್ತು? ನಮ್ದಕ್ಕೆ ಹೆಂಡತಿಗೆ ಮೇಲೆ ಅನುಮಾನಗೆ ಪಟ್ರೆ ಅವ್ರದಕ್ಕೆ ನಮ್ಮನ್ನೇ ಎಷ್ಟು ಹೊಗಳುತ್ತಾ ಇದ್ದಾರೆ. ಅಯ್ಯೋ, ನಾಂದಕ್ಕೆ ಈ ಥರ ತಪ್ಪಿಗೆ ಮಾಡಬಾರ್ದಿತ್ತು ಲಕ್ಷ್ಮಿದು ಅಕ್ಕ.
ಅದೇ ಅಣ್ಣ ಹೇಳೋದು, ಕಣ್ಣಾರ ನೋಡ್ತೀವಂತೆ ನಮ್ಮ ಹೆಂಡ್ರು ಇನ್ನೊಬ್ಬನ ಜೊತೆ ಮಾತಾಡಕತ್ತಾಳ ಅಂತೇಳಿ. ಆದ್ರೆ ಅದನ್ನ ಮುಂದೆ ನಿಂತು ಕೇಳಿಸ್ಕೊಂಡ್ ಮಾತಾಡ್ಬೇಕಂತೆ. ಸುಮ್ಮನೆ ಏಕ್ದಮ್ ಇಷ್ಟ ಬಂದಂಗೆಲ್ಲ ಮಾತಾಡಿ ಅವಳು ಸರಿ ಇಲ್ಲ, ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ, ಅವಳಂತೇಳು ಇವಳಂತೇಳು ಅನ್ನೋದು ಹೆಣ್ಮಕ್ಳ ಬಗ್ಗೆ ಹಂಗ ಅನ್ ಮಾತಾಡಬೇಡಿ ಅಣ್ಣ. ಪ್ರತಿಯೊಂದು ಹೆಣ್ಣು ಅದೇ ತರ ಇರಲ್ಲ, ಯಾರೋ ಒಬ್ಳು ಹಾ ಅಲ್ತಾ ಅಲ್ಕಟ್ ಕೆಲಸ ಮಾಡ್ತಿರ್ತಾಳೆ. ಎಲ್ಲ ಹೆಣ್ಮಕ್ಳು ಒಳ್ಳೆಯವರು ಅಂತ ಹೇಳ್ತಿಲ್ಲ, ಎಲ್ಲ ಗಂಡ್ಮಕ್ಳು ಒಳ್ಳೆಯವರು ಅಂತ ಹೇಳ್ತಿಲ್ಲ. ನನ್ನ ಸಪೋರ್ಟ್ ಯಾವತ್ತಿದ್ರು ಗಂಡ್ಮಕ್ಳಿಗೆ ಇರ್ತಾವ. ಹಂಗ ಅನ್ಕೊಂಡು ಹೆಣ್ಮಕ್ಳ ದೃಷ್ಟಿಲಿ ಹೆಣ್ಮಕ್ಳನ್ನ ಕೆಟ್ಟವರಾಗಿ ಮಾಡಿದ್ರೆ ನಾನ್ ಮಾತ್ರ ಸಹಿಸ್ಕೊಳ್ಳಲ್ಲ. ಎದಕ್ಕಂದ್ರೆ ಯಾವುದೇ ಹೆಣ್ಮಕ್ಳಾದ್ರೂ ಆ ಅವ್ರ ಗಂಡನ ಜೊತೆ ಫೀಲಿಂಗ್ ಎಲ್ಲ ಹೇಳ್ಕೊಂಡಿರ್ತಾರ. ಒಂದ್ಸರಿ ತಪ್ಪು ಮಾಡಿದವರು ಯಾರು ಮಾಡಕ್ ಹೋಗಲ್ಲಣ್ಣ. ನೀವು ಈ ಸಮಾಜ ತಿಳ್ಕೊಂಬೋದು, ಏ ಅವನ ಜೊತೆ ಮಾತಾಡ್ತಿದ್ರೆ ಅವಳೇನೋ ತಿರ್ಗಾ ಕೆಟ್ಟೋಗಿರ್ಬೋದು ಬಿಟ್ಟೋಗಿರ್ಬೋದು ಅಂತೇಳಿ. ಆದ್ರೆ ಯಾವುದೇ ಕಾರಣಕ್ಕೂ ಒಂದ್ ಹೆಣ್ಮಗು ಅಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಗಂಡ ಅನ್ನೋ ಸ್ಥಾನ ಕೊಟ್ಟಿರ್ತಾಳೆ, ಯಾವತ್ತೂ ಆ ಥರ ಮಾತಾಡ್ಬೇಡಿ ಅಣ್ಣ.
ಅಯ್ಯೋ, ನಮ್ದಕ್ಕೆ ಈಗ ಅರಿವಿಗೆ ಆಗ್ತಾ ಇದೆ ಅಕ್ಕ. ನಮ್ದಕ್ಕೆ ವೈಫ್ಗೆ ಇನ್ನೊಂದು ಸಾರಿ ಯಾವತ್ತೂ ಈ ಥರ ಮಾತಾಡೋದಿಲ್ಲ. ನಮ್ದಕ್ಕೆ ಮಣ್ಣಿಗೆ ತಿನ್ನೋ ಕೆಲಸ ಮಾಡಿಬಿಟ್ಟಿದ್ದೀವಿ, ಅವ್ರದಕ್ಕೆ ತುಂಬಾಗೆ ಚೆನ್ನಾಗಿ ನೋಡ್ಕೊತೀವಿ, ಯಾವುದೇ ರೀತಿ ತಪ್ಪಿಗೆ ಮಾಡಲ್ಲ ಅಕ್ಕ. ಬನ್ನಿ ಇಳಿದು ಬರೋಣ. ಅಯ್ಯೋ ಪಾಪ, ನಮ್ದಕ್ಕೆ ಪಾತಿ ಎಷ್ಟಿಗೆ ಇಷ್ಟಪಡ್ತಾರೆ ನೋಡಿ.
ಹೌದಣ್ಣ, ಕೆಡ ಹೊತ್ನಾಗ ಕೆಟ್ಟು ಬಿಡ್ಬೋದಂತೆ. ಹಾ, ಈಗ ಕಾಣ್ದಂಗ ಗೊತ್ತಿಲ್ದಂಗ ಈಗ ನೋಡು, ಈಗ ನೀ ನನ್ನನ್ನು ಕರ್ಕೊಂಬಂದು ಮಾತಾಡಿದ್ಕ ಸರಿ ಹೋಯ್ತಿಲ್ಲ ಅಂದ್ರ ಏಕ್ ನಮಗ್ ಜಗಳ ಮಾಡ್ಬಿಟ್ಟಿದ್ರ ನೀನ್ ಏನ್ರ ನಿನ್ನ ಉಳ್ಸ್ಕೊಳಕ್ ಆಗ್ತಿತ್ತಾ ಹೇಳಣ್ಣ? ಒಂದ್ಸರಿ ಮೂಗು ಕುಯ್ಕೊಂಡ್ರೆ ಮತ್ತೆ ಬರ್ತಾವಣ ಹೇಳಣ್ಣ, ಮತ್ತೆ ಬರ್ತಾವ. ಈಗ ನೋಡು, ನೀನ್ ಅನುಮಾನ ಪಡೋದಲ್ದೆ ನಾನು ಅನುಮಾನ ಪಟ್ಕೊಂತೀನಿ. ನನ್ ಗಂಡಂಗೆ ಏನಾರು ಗೊತ್ತಾದ್ರೆ ಅವನೇನ ಏನ್ ಅನ್ಕಂತಾನಣ್ಣ ಹೇಳು ಒಂಚೂರು.
ಅಯ್ಯೋ ಲಕ್ಷ್ಮಿದು ಅಕ್ಕ, ನಮ್ದಕ್ಕೆ ತಪ್ಪಿಗೆ ನಮ್ದಕ್ಕೆ ಇವಾಗ ಬುದ್ಧಿಗೆ ಬಂದಿದೆ. ಕೈಗೆ ಕೋಪದಲ್ಲಿ ಕಳ್ಕೊಂಡ ಮೂಗು ಮತ್ತೆ ಬರಲ್ಲ ಅನ್ನೋದು ನಮಗೆ ಅರಿವಾಗಿದೆ. ಕೋಪದಲ್ಲಿ ಏನು ಕಳ್ಕೊಳಕ್ ಹೋಗ್ಬಾರ್ದಂತೆ, ಏನು ಕುಯ್ಕೊಳಕ್ ಹೋಗ್ಬಾರ್ದಂತೆ. ಆಮೇಲೆ ಬಂದಿಲ್ಲ ಅಂದರೆ ನಮ್ದಕ್ಕೆ ಬೇಜಾರಾಗಿ ಪಶ್ಚಾತ್ತಾಪ ಆಗುತ್ತೆ. ದೇವ್ರಿಗೆ ಭಗವಂತ ಇರ್ತಾನೆ, ಒಳ್ಳೇದು ಮಾಡ್ತಾನೆ. ನಮ್ದಕ್ಕೆ ಕ್ಷಮಿಸ್ಬಿಡಿ ಲಕ್ಷ್ಮೀದು ಅಕ್ಕ. ಅವ್ರದಕ್ಕೆ ಫಸ್ಟು ಚೆನ್ನಾಗಿ ಮಾತಾಡ್ಕೊಂಡು ಇರೋಣ ಬನ್ನಿ.
ಸರಿ, ನಿಧಾನ ಕಿಳಿಯಣ, ಎದಳ್ ಮೆಕ್ಕ.
ಅಯ್ಯೋ ಅಲ್ಲ, ನಿಮ್ದಕ್ಕೆ ಕಾಪಾಡಿ, ನಮ್ದಕ್ಕೆ ಬಿದೋಗ್ತಾ ಇದ್ದೀವಿ.
ಅಯ್ಯೋ ಇದೇನಪ್ಪ, ಏನಾಗ್ಬಾರ್ದು ಅನ್ಕಂಡು ಹಂಗೆ ಆಗ್ಬಿಡ್ತಲ್ಲ ಈ ಬಣ, ಏನ್ ಹಿಂಗ್ ಬಿದ್ಬಿಟ್ಟ?
ಅಲ್ಲ ಕಣಮ್ಮ ಪತಿ, ನಿನ್ ಗಂಡನ ನನ್ನ ಹೆಂಡ್ರು ಎದಕ್ಕಮ್ಮ ಮ್ಯಾಕ್ ಕುಂತಿದ್ರು? ಹಿಂಗ್ ಯಾರು ಬಿದೋದ್ನಲ್ಲ ನಿನ್ ಗಂಡ?
ಏ ಲಕ್ಷ್ಮಿ, ನೀನ್ ಯಾಕೆ ಮೇಲೆ ಹೋಗ್ ಕುಂತೀಯ? ಏನಾಯ್ತು ನಿನ್ಗ? ಅಯ್ಯೋ, ಇದೊಳ್ಳೆ ಚಂದ ಆಯ್ತು ತಕ ನಿಂದು.
ಅಯ್ಯೋ ರೀ, ನಾನೇನ್ ಬೇಕ್ ಬೇಕಂತ ಕೂತಿಲ್ಲ ಕಣ್ರಿ. ಅವಣ್ಣ ಸಲೀಮಣ್ಣ ನೀ ಬಂದು, ಏ ಲಕ್ಷ್ಮಕ್ಕ ಬಾಯ್ಲಿ, ನಿನ್ ಗಂಡನುವೆ ನನ್ನ ಹೆಂಡ್ರುವೆ ತಿರ್ಗ ಚಕ್ಕಂದ ಆಡಕತ್ತಾರೆ ಅಂತ ಹೇಳಿ ಕರ್ಕ ಬಂದ್ಲು ಕಣಕ್ರಿ. ನನ್ ತೀಟಲು ಬರ್ಬೇಕಂತ ಬಂದಿಲ್ಲ, ನಿನ್ ಕೈ ಮುಗಿದ್ ಕೇಳ್ಕೊಂತಿದ್ರೆ ನನ್ ತೀಟರಾಗಿ ಯಾವ್ದು ತಪ್ಪಿಲ್ಲ, ನಾನು ಅಷ್ಟು ಹೇಳಿನಿ. ಹಣ ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕಂತ ಹೇಳಿ ಕರ್ಕೊಂಬಂದ್ ತೋರಿಸ್ದೆ. ಆ ಅಣ್ಣನೇ ಬೇಜಾರ್ ಪಟ್ಕೊಂಡ ನಾನಿಂತ ತಪ್ಪು ಕೆಲಸ ಮಾಡಕ್ ಹೋಗಿದ್ನ ಅಂತೇಳಿ ಮೇಲಿಂದ ಬಿದ್ದೆ ಹೋಗ್ಬಿಟ್ಟ.
ಅಲ್ಲ ಕಣೆ ಲಕ್ಷ್ಮಿ, ನೀನು ನಮ್ ಕೇಳ್ದಂತೆ ಬಂದ್ ಕುಂತೀಯನೇ ಮ್ಯಾಗ? ನಾನು ಏನೇ ತಪ್ಪು ಮಾಡೀನಿ?
ಯಪ್ಪೋ, ನಂಬಿಕಿಲ್ವಾ ಹಂಗ ಹಿಂಗ ಅಂತ ಕೇಳ್ಬೇಡ ಕಣಪ್ಪ. ನಿನ್ ಮೇಲೆ ನಂಬಿಕೆ ಇರೋದ್ಕೆ ಕರ್ಕೊಂಬಂದ್ ತೋರಿಸ್ತಿರೋದವ್ರನ್ನ. ಹ್ಮ್ ಎಂಟ್ರ ಮೇಲೆ ಯಾವತ್ತು ದ್ವೇಷ ಪಡಬಾರ್ದು, ಜಗಳ ತಂದಿಡಬಾರ್ದು ಅಂತ ಹೇಳಿ ತಿಳಿಸ್ ಬುದ್ಧಿ ಹೇಳಿದೆ. ಇಬ್ರು ಎದ್ದು ನಡ್ಕೊಂಬಂದು ನಿಮ್ಮ ಹತ್ರ ಮಾತಾಡೋಮ ಅನ್ಕೊಳ್ಳೋಷ್ಟಲ್ಲ ಅಣ್ಣನೇ ಕೆಳಕ್ ಬಿದ್ದದ್ನ ಕಣಪ್ಪ. ನಾನಿಂತ ಕೆಲಸ ಮಾಡ್ತೀನಪ್ಪ. ಸಲೀಮ್ದು ನಿಮ್ದಕ್ಕೆ ನಾವು ಎಷ್ಟಕ್ಕೆ ಇಷ್ಟಪಡ್ತೀವಿ, ನಿಮ್ದಕ್ಕೆ ಈ ತರ ಮಾಡ್ತೀರಾ ಅಂತೇಳಿ ನಮ್ದಕ್ಕೆ ಒಂದು ಚೂರ್ಗೆ ಅನ್ಕೊಂಡೇ ಇದ್ದಿಲ್ಲ. ನಿಮ್ದಕ್ಕೆ ಈ ತರ ಮೋಸಾಗೆ ಮಾಡ್ಬೋದಾ ನೀವು?
ಯಾವ ಹೆಣ್ಮಕ್ಳು ಅಣ್ಣ ಅಂತಾನೆ ಮಾತಾಡ್ಸ್ಬಾರ್ದು, ತಂಗಿ ಅಂತಾನೆ ಮಾತಾಡ್ಸ್ಬಾರ್ದು. ಫಸ್ಟ್ ಇಲ್ಲಿಂದ ಹೋಗ್ತೀನಿ ನಾನು.
ರೀ ರೀ ರೀ, ನಿಂತ್ಕೊಳ್ರಿ. ಸಲೀಮ್ದು ನಮ್ದಕ್ಕೆ ಅಷ್ಟೇ, ಎಲ್ಲಾರ್ದು ಅಣ್ಣ ಅಂತ ಹೇಳಿ ಪ್ರೀತಿಗೆ ಮಾತಾಡ್ತಾ ಇದ್ರೆ ನಿಮ್ದಕ್ಕೆ ಅನುಮಾನ ಪಡ್ತೀರಾ? ನಮ್ದಕ್ಕೆ ಮಾತಾಡಕ್ಕೆ ಹೋಗ್ಬೇಡಿ. ಬಾಯ್. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.